Vande Mataram Yoga ಕೇಂದ್ರ ಹಾಗೂ ಪುರಸಭೆಯ ಕಾರ್ಯಾಲಯದ ಸಹಯೋಗದಲ್ಲಿ ಸಂಕೇಶ್ವರ ಪುರಸಭೆಯ ಪೌರ ಕಾರ್ಮಿಕರಿಗೆ ಮತ್ತು ಸಿಬ್ಬಂದಿಗಳಿಗೆ ಇಪ್ಪತ್ತೊಂದು ದಿನಗಳ ಕಾಲ ಯೋಗಾಭ್ಯಾಸ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಜರುಗಿತು. ಪುರಸಭೆಯ ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್ ಮಾತನಾಡಿ, ಸೂರ್ಯೋದಯ ಉದಯದಿಂದ ಸೂರ್ಯಾಸ್ತದವರೆಗೆ ಸಂಕೇಶ್ವರ ಪಟ್ಟಣದ ನೈರ್ಮಲ್ಯ ಕಾಪಾಡಲು ದುಡಿಯುತ್ತಾರೆ. ಆದ್ದರಿಂದ ಅವರ ಆರೋಗ್ಯ ಕಾಪಾಡಿಕೊಳ್ಳಲು ಇಪ್ಪತ್ತೊಂದು ದಿನಗಳ ಕಾಲ ಯೋಗಾಭ್ಯಾಸ ನಡೆಸುತ್ತಿದ್ದೇವೆ ಎಂದರು.
ನಮ್ಮ ಒತ್ತಡದ ದಿನಗಳಲ್ಲಿ ದಿನಗಳಲ್ಲಿ ನಾವು ಕೆಲಸ ಮಾಡ್ತಿರ್ತೀವಿ, ಒತ್ತಡದ ಕೆಲಸಗಳನ್ನ ಮಾಡ್ತಿರ್ತೀವಿ ಪ್ರತಿದಿನ. ನಮ್ಮ ಪೌರ ನೌಕರರ ಸೇವೆ ಹೇಗಂದ್ರೆ ಸೂರ್ಯೋದಯದ ನಂತರ ಸೂರ್ಯಾಸ್ತದವರೆಗೂ ದಿನದ ಇಪ್ಪತ್ನಾಲ್ಕು ತಾಸು ನಮ್ಮ ಕರ್ತವ್ಯ ನಿರಂತರವಾಗಿರ್ತದೆ. ಆ ಕರ್ತವ್ಯಗಳ ಜೊತೆಗೆ ನಮ್ಮ ಆರೋಗ್ಯ ಬಹಳ ಮುಖ್ಯವಾಗಿರ್ತದೆ. ಈ ಒಂದು ವಿಚಾರವನ್ನು ಎಲ್ಲರ ಜೊತೆಗೆ ನಾನು ಪ್ರಸ್ತಾಪಿಸಿದಾಗ ಒಳ್ಳೆಯ ವಿಚಾರ, ತಾವು ಈ ಯೋಗ ಶಿಬಿರ ಕಾರ್ಯಕ್ರಮ ಮಾಡಿ ಮಾಡಲಿಕ್ಕೆ ನನಗೆಲ್ಲರೂ ಒಂದು ಸೂಚನೆ ನೀಡಿದರು.
ಯೋಗ ಶಿಕ್ಷಕರಾದ ಅಜಯ್ ಸಾರಾಪುರೆ ಮಾತನಾಡಿ, ಪುರಸಭೆಯ ಮುಖ್ಯಾಧಿಕಾರಿಗಳಾದ ಪ್ರಕಾಶ್ ಮಠದ್ ಅವರು ತಮ್ಮ ಸಿಬ್ಬಂದಿ ಹಾಗೂ ಪೌರ ಕಾರ್ಮಿಕರ ಮಾನಸಿಕ ಆರೋಗ್ಯ, ಆಧ್ಯಾತ್ಮಿಕ ಕಾಪಾಡಿಕೊಳ್ಳಲು ಯೋಗಾಭ್ಯಾಸ ಆಯೋಜಿಸಿದ್ದಾರೆ ಎಂದರು.
ನಮ್ಮ ಮಠದ ಸರ್ ಅವರು ತಮಗೆಲ್ಲರಿಗೂ ಒಂದು ಯೋಗ ಬರುವ ಹಾಗೆ, ಅಂದರೆ ಯೋಗ ಕಲಿಯಬೇಕಾದರೆ ಯೋಗ ಬರಬೇಕು, ಯೋಗ ಕಲಿತ ನಂತರ ಮನುಷ್ಯನಿಗೆ ಯೋಗ್ಯತೆ ಬರುತ್ತದೆ. ಆ ನಿಟ್ಟಿನಲ್ಲಿ ತಮಗೆಲ್ಲರಿಗೂ ಒಂದು ಯೋಗ ಬೋಧನೆ ಮಾಡಬೇಕಂತ ಅವರಿಂದ ನಮಗೆ ಕರೆ ಬಂದಾಗ ನಮಗೆ ಸ್ವಚ್ಛ ಮಾಡ್ತಕ್ಕಂಥ ನಿಮಗೆ ನಾವು ಯೋಗ ಕಲಿಸೋದು ನಮ್ಮ ಭಾಗ್ಯ. ಚಾಲನೆ ಪಡಿತಕ್ಕಂಥ ನಮ್ಮ ಸೀಮಾ ಅವರು ಇರ್ಬೋದು, ನಮ್ಮ ಈಗ ನೂತನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯ ಸಚಿನ್ ಭೋಪ್ಲೆ, ಗಣಾಚಾರ್ಯ ಸರ್ ಇವರು ನಮ್ಮ ಯೋಗ ಟೀಚರ್ ಅವರು, ಸೋನು ಕೇಸ್ತಿ ಅವರು ಇವರು ಯೋಗ ಟೀಚರ್ ಅವರು. ಯೋಗದ ಪ್ರಥಮ ಗುರು ಯಾರು? ಶಿವ.
ಪುರಸಭೆಯ ಅಧ್ಯಕ್ಷೆ Seema Hathnoor ಹಾಗೂ ನೂತನ ಉಪಾಧ್ಯಕ್ಷ ಸಚಿನ್ ಭೋಪಳೆ ಅವರಿಂದ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. Sachin Kamble, K M M Kannada news, Hukkeri.